ಗಳಿಗೆ ನಮಸ್ಕಾರ. ಆ, ಆತ್ಮೀಯ ಗೆಳೆಯ ಅನಿಲ್ ಗುನ್ನಾಪುರ ಅವರ ಸರ್ವೆ ನಂಬರ್ ನೈಂಟಿ ಸೆವೆನ್ ಕಥಾ ಸಂಕಲನ ಬಿಡುಗಡೆ ಸಮಾರಂಭ ಇದೇ ಐದನೇ ತಾರೀಕು ಬೆಂಗಳೂರಿನ ಚಾಮರಾಜಪೇಟೆ ಸಾಹಿತ್ಯ ಪರಿಷತ್ತು ಭವನದಲ್ಲಿ ಬಿಡುಗಡೆಗೊಳ್ತಾ ಇದೆ. ಆ ನ್ಯಾಯಸ್ಪಂದನ ಬೆಂಗಳೂರು ಮತ್ತು ಓದು ಗೆಳೆಯರ ಬಳಗ ಬಳಗ ಬಾಗಲಕೋಟೆ ಇವರ ಸಹಯೋಗದಲ್ಲಿ ಈ ಕಾರ್ಯಕ್ರಮ ಜರುಗ್ತಾ ಇದೆ. ನಾವು ಬರ್ತಾ ಇದ್ದೇವೆ, ನೀವು ಬನ್ನಿ.
ಎಲ್ಲರಿಗೂ ನಮಸ್ಕಾರ.
ನಮಸ್ಕಾರ. ಇದೇ
ಇದೆ ಇದೇ ದಿನ
ದಿನಾಂಕ ಐದು
ಐದು
ರವಿವಾರದಂದು
ರವಿಗಂದು
ಅನಿಲ್ ಗುಂಡಾಪುರ ಅವರು ಬರೆದ, ಅನಿಲ್ ಅಂಕಲ್ ಬರೆದ
ಅಡಿಗೆ ಅಡಿ ಅಕ್ಕಲ್ ಬಂದಿದ್ದ ಐದನ್ ನಂಬರ್ ಅಟ್ಯಾಚೆ
ಸರ್ವೆ ನಂಬರ್ ninety seven ಕಥಾ ಸಂಕಲನ
ಅಟ್ಯಾಚೆ
ಬಿಡುಗಡೆಗೊಳ್ಳುತ್ತಾ ಇದೆ. ಈ ಕಾರ್ಯಕ್ರಮಕ್ಕೆ ನಾವು ಬರ್ತೀವಿ, ನೀವು ಬನ್ನಿ.
ನೀವು ನೀವು ಬನ್ನಿ.
ನಾವು ಬರ್ತೇವೆ, ನೀವು ಬನ್ನಿ.
ನೀವು ಬನ್ನಿ.
ನಮಸ್ಕಾರ. ಜೈ ಕರ್ನಾಟಕ.
ಜೈ ಕರ್ನಾಟಕ.
ಜೈ ಅನಿಲ್ ಅಂಕಲ್.
ಜೈ ಕರ್ನಾಟಕ.